ನೂತನ ಟ್ರಾಲಿ ತೇರದಾಳ ಗೆಳೆಯರುವ, ನೂತನ ಕಂಪ್ನಿ ಅದಾವು. ತೇರ್ದಾಳ್ಕ ಮಾಡ್ತಾರೆ ಹೊಸವು ಇಂಥವ. ನಿಮ್ಗೆ ಯೂಸ್ ಮಾಡಿದ್ದು ಜಾಳ್ಗಿ ಟೇಲರ ಬೇಕಾದ್ರೆ ಖರೀದಿ ಮಾಡ್ಕೋಬೋದು. ಮತ್ತು ಈ ಥರದ್ದು ನಿಮ್ಗೆ ಫೈನಲ್ ರೇಟ, ಆಮೇಲೆ ಮಾಡಲ, ಏಜೆಂಟ್ರ mobile number, trailer condition, tyre condition, papers clear ಅದಾವಿಲ್ಲೋ ಅಷ್ಟ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ಆಯಿತು, ಫೇಸ್ಬುಕ್ ಪೇಜ್ದಾಗ ಆಯಿತು, ವಿಡಿಯೋ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ. ಯೂಟ್ಯೂಬ್ನಾಗ ನೋಡೋರು ಫಾಲೋ ಮಾಡಿರಿ, ಸಾರಿ, ಯೂಟ್ಯೂಬ್ನಾಗ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫೇಸ್ಬುಕ್ ಪೇಜ್ದಾಗ ನೋಡೋರು ಫಾಲೋ ಮಾಡಿರಿ. ಎರಡು ಥರದಾಗ ವಿಡಿಯೋ ಪೂರ್ತಿ ನೋಡಿರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಎರಡು ನಾಲ್ಕು ಜಾಳಗಿ ಟೇಲರ ಯೂಸ್ ಮಾಡಿದ್ದು ಮಾರಾಟಕ್ಕಿವೆ. ಕಂಪನಿ ನೂತನ ಐತಿ. ಟ್ರಾಲಿ ತಯಾರಾದ ತೇರ್ದಾಳ್ಕ. ಮಾಡಲ್ 2023 ಐತಿ. Single owner, all papers clear ಅದಾವ. ಮತ್ತು K 48 passing ಐತಿ. ಈಗ ಹೆಂಗಾದ್ರೆ ಪ್ಯಾಟ್ರಿ ಸೀಸನ್ ಚಾಲೂ ಆಗೈತಿ. ಜಾಳಗಿ ಟೇಲರ್ ಯಾರು ತೊಗೊಳೋದ್ರೆ ಈ ಟೇಲರ್ ಖರೀದಿ ಮಾಡ್ಕೋಬೋದು. ಟೇಲರ್ ಮಾತ್ರ ಜಬರ್ದಸ್ತ್ ಅದಾವ. ಎಂಟು ಟೈರ್ ಕೇಶಿಂಗ್ ಹೊಸ ಅದಾವ. ಡಬ್ಬಿ ಎಲ್ಲೂ ಏನೂ ಆಗಿಲ್ಲ. ಮತ್ತು ಕೆಪಾಸಿಟಿ 25 ಟನ್ ಹೇಳ್ಯಾರ ಜಾಳಗಿ ಟೇಲರ್ ಒಳಗೆ. ಮತ್ತು ನಿಮ್ಗೆ ಇದ್ರದ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ ಅಥವಾ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ತೊಗೊಳೋರ್ದ್ರೆ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಅಮೌಂಟ್ ಕೂಡ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಗೆಳೆಯರು, ಇದ್ರದ ನೂತನ ಎರಡು ಜಳಗಿ ಟೇಲರ್ದ ಫೈನಲ್ ರೇಟ 9,80,000 ಹೇಳ್ಯಾರ. 2023 ಮಾಡಲ್ ಐತಿ. ಇದು ಕೂಡ ಫಿಕ್ಸ್ ಪ್ರೈಸ್ ಎಲ್ಲ, ಇನ್ನೂ ಕಡಿಮೆ ಮಾಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮಗೆ ಗೆಳೆಯರು ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ.